ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇದು ಏನು ಸರ್ ಇದು?
ಸರ್, ಇದು ನಾವು ತೆಂಗಿಗೆ ಅಳವಡಿಸಿರುವಂಥದ್ದು ಬಬ್ಲರ್ ಅಂತ ಹೇಳಿ.
ಹ್ಞೂ
ನಾವು HDPE ಪೈಪನ್ನು ಮೇನ್ ಲೈನ್ ಮಾಡಿ, HDPE ಪೈಪನ್ನೇ ಸಬ್ಲೈನ್ ಮಾಡಿ, ಅದರಿಂದ ಮತ್ತೆ ವಾಪಸ್ಸು ನಾವು ಡೈವರ್ಟ್ ಮಾಡಿಕೊಂಡು ಅದರಲ್ಲಿ ಪ್ರತಿ 30 ಅಡಿಗೋ 30 ಅಡಿಗೋ ತೆಂಗಿನ ಮರಗಳಿಗೆ ಆ ತೆಂಗಿನ ಮರದ ಬುಡಕ್ಕೆ ನೀರು ಹಾಯುವಂಥ ಒಂದು ಸಿಸ್ಟಮ್ ಇದು.
ಹ್ಞೂ ಹ್ಞೂ
ಇದು ಬಬ್ಲರ್ ಸಿಸ್ಟಮ್ ಅಂತ ಹೇಳಿ. ಇದು ಬಂದು ನಿಮಗೆ ಛತ್ರಿ ರೀತಿಯಲ್ಲಿ ಫೋಕಸ್ ಆಗುತ್ತೆ, ಅಂಬ್ರೆಲ್ಲಾ ರೀತಿಯಲ್ಲಿ ನೀರು ಬೀಳುತ್ತೆ.
ಹ್ಞೂ
ಈಗ ನೀವು ಇಲ್ಲಿ ನೋಡ್ಬೋದು, ಈ ನಮ್ಮ ರೈತರು ಸುರೇಶ್ ಭಟ್ರು ಅಂತ ಹೇಳಿ ಅವ್ರ ತೋಟದಲ್ಲಿ ನಾವು ಇದನ್ನು ಅಳವಡಿಸಿದ್ದೇವೆ.
ಹ್ಞೂ
ಕಳೆದ 2 ವರ್ಷದಿಂದ ಅವರು ಬಳಸ್ತಾ ಇದ್ದಾರೆ ಇದನ್ನ. ತೆಂಗಿನ ಮರದ ಸುತ್ತ ಮಲ್ಚಿಂಗ್ ಮಾಡಿದ್ದಾರೆ. ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಏನು ಸಿಗುತ್ತೆ ಅವ್ರ ತೆಂಗಿನ ತೋಟ, ಅಡಿಕೆ ತೋಟದಲ್ಲಿ, ಅದನ್ನು ಸುತ್ತವನ್ನು ಮಲ್ಚಿಂಗ್ ಮಾಡಿದ್ದಾರೆ. ಅದು ಗರಿ ಆಗಿರ್ಬೋದು, ಅದಾದ ನಂತರ ಸುಲಗಾಯಿ ಮೊಟ್ಟೆ ಆಗಿರ್ಬಂಥದ್ದು, ಎಲ್ಲವನ್ನು ಏನು ವೇಸ್ಟ್ ಸಿಗುತ್ತೆ ಅದನ್ನೆಲ್ಲ ಮಲ್ಚಿಂಗ್ ಮಾಡಿದ್ದಾರೆ. ಆ ಮಲ್ಚಿಂಗ್ ಕೊಳಿಲಿಕ್ಕೆ ಪೂರಕವಾಗಿ ನೀರು ಬೇಕು, ಕೆಳಗಡೆಯಿಂದ ನೀರು ಕೊಟ್ಟರೆ ಕೊಳೆಯೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ನಮ್ಮ ಬಬ್ಲರನ್ನು ಯೂಸ್ ಮಾಡ್ಕೊಂಡಿದ್ದಾರೆ, ಯುಟಿಲೈಸ್ ಮಾಡಿದ್ದಾರೆ. ಅವ್ರು ನಮ್ಮ ಫ್ಯಾಕ್ಟ್ರಿಯಲ್ಲಿ ನೋಡಿದ್ರು ಸಿಸ್ಟಮ್ ಯಾವ ರೀತಿ ಇದೆ ಅಂತ, ಅವರಿಗೆ ಆ ಸಿಸ್ಟಮ್ ಸ್ಯಾಟಿಸ್ಫೈ ಆಯಿತು. ಅದಾದ ನಂತರ ಅದನ್ನೇ ಅಳವಡಿಸಿದ್ರು. ಫಸ್ಟು 1 ಎಕರೆಗೆ ಅಳವಡಿಸಿದ್ರು. ಅದಾದ ನಂತರ ಸೂಕ್ತ ಅಂತ ಅವ್ರಿಗೆ ಅನಿಸ್ತು. ಪೂರ್ತಿ ಅವ್ರದ್ದು 4.5 ಎಕರೆ ಏನಿದೆ ಅಷ್ಟು ತೆಂಗಿನ ತೋಟಕ್ಕೂ ಮತ್ತು ಅಡಿಕೆಗೂ ಎಲ್ಲದಕ್ಕೂ ಅವರು ಬಬ್ಲರ್ ಸಿಸ್ಟಮನ್ನು ಅಳವಡಿಸ್ಕೊಂಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಈ ಬಬ್ಲರ್ ಆಕ್ಟಿವೇಟ್ ಆದರೆ ಜಸ್ಟ್ ಅಂಬ್ರೆಲಾ ರೀತಿಯಲ್ಲಿ ನೀಟಾಗಿ 4 feet 4 feet cover ಆಗ್ತಾ ಹೋಗುತ್ತೆ. ಅದರ ರೇಡಿಯಸಲ್ಲಿ 4 to 5 feet cover ಆಗುತ್ತೆ. ತುಂಬ ಫೈನ್ ಡ್ರಾಪ್ಲೆಟ್ಸ್, ಕಡಿಮೆ ನೀರು ಜಾಸ್ತಿ ಜಾಗಕ್ಕೆ ಕವರೇಜ್ ಆಗುತ್ತೆ. ಅದು ನೀರು, ಭೂಮಿ ನೀರು ಕುಡಿಲಿಕ್ಕೆ ಮತ್ತು ಬೇರುಗಳು ನೀರು ತಗೊಳ್ಳಿಕ್ಕೆ ತುಂಬ ಸಹಾಯಕ. ಒಂದೇ ಸರಿ ಫ್ಲಡ್ ಇರಿಗೇಷನ್ ರೀತಿ ನೀರು ಬರುವಂಥದ್ದು ಇಲ್ಲ ಮುಂದೆ ಹರಿದೋಡೋದು ಹೋಗುವಂಥದ್ದು ಆ ಥರದ್ದು ಯಾವುದೂ ಇಲ್ಲ ಇಲ್ಲಿ ಡ್ರಾಬ್ಯಾಕ್ಸ್.
ಹ್ಞೂ
ನೀರು ಬರ್ತಾ ಇರುತ್ತೆ, ಒಂದು ಗಂಟೆಗೆ 150ರಿಂದ 170 ಲೀಟರ್ ನೀರು ಬರುತ್ತೆ, ನಿಧಾನ ಸ್ಪ್ರೇ ಆಗ್ತಾ ಇರುತ್ತೆ. ಗಿಡ ಎಷ್ಟು ಬೇಕಷ್ಟು ತಗೊಳುತ್ತೆ. ವಾರಕ್ಕೆ 2 ದಿನ ಕೊಡೋದ್ರಿಂದ ಇಷ್ಟು ಏನಿದೆ ಗೊಬ್ಬರ ನೋಡಿ, ನೀವು ನೋಡ್ಬೋದು, ಒಂದು ಎತ್ತಿನ ಗಾಡಿ ಎಷ್ಟು ಗೊಬ್ಬರ ಇದೆ ಇಲ್ಲಿ. ಅವ್ರ ತೋಟದಲ್ಲಿ ಇರುವಂಥ ವಸ್ತುನ ಅವರೇ ಗೊಬ್ಬರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. They are satisfied, ಅವ್ರಿಗೆ ಖುಷಿ ಆಗಿದೆ ಈ ಸಿಸ್ಟಮಿಂದಾಗಿ. ಇದು ಇಷ್ಟು ವಿಚಾರ ಇರುವಂಥದ್ದು ಸರ್.
ವಾರಕ್ಕೆ 2 ಸತಿ ಕೊಟ್ಟರೆ ಸಾಕಾ ಸರ್?
ವಾರಕ್ಕೆ 2 ದಿನ, ಒನ್ಸ್ ಇನ್ 3 ಡೇಸ್, 3 ದಿನಕ್ಕೊಮ್ಮೆ ನೀರು ಕೊಟ್ಟರೆ ಸಾಕು ಸರ್. ಒಂದು 2 ಅವರ್ಸ್ ಒಂದು 300 ಲೀಟರ್ ನೀರು ಕೊಟ್ಟರು ಅಂತ ಹೇಳಿದ್ರೆ ಈ ತೆಂಗಿನ ಮರಕ್ಕೆ ಸಫಿಷಿಯೆಂಟ್ ಆಗಿರುವಂಥ ನೀರು ಸಿಗುತ್ತೆ. ಮತ್ತು ಇಲ್ಲಿರುವಂಥ ತ್ಯಾಜ್ಯಗಳೆಲ್ಲ ಕೊಳಿಲಿಕ್ಕೆ ಅದು ಪೂರಕವಾಗಿ ಸಹಾಯ ಮಾಡುತ್ತೆ. ಸೇಮ್ ಮಳೆ ಬಿದ್ದಾಗ ನಿಮ್ಗೆ ಯಾವ ರೀತಿ ನೀವು ಕಟ್ ಮಾಡಿರುವಂಥ ಕಳೆ ಹುಲ್ಲುಗಳೆಲ್ಲ ಕೊಳ್ತು ಹೋಗುತ್ತೋ ಅದೇ ರೀತಿಯಲ್ಲಿ ಕೊಳಿಲಿಕ್ಕೆ ತುಂಬ ಸಹಾಯ ಮಾಡುತ್ತೆ.
ಹ್ಞೂ
ಒಂದು ಪ್ರತಿಕೂಲವಾದ ವಾತಾವರಣವನ್ನು ಕ್ರಿಯೇಟ್ ಮಾಡಿಕೊಡ್ತಾ ಇದೆ, ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತಿದೆ ಇಷ್ಟೆಲ್ಲ ಜಾಗದಲ್ಲಿ.
ಸೊ 3 ದಿನಕ್ಕೆ ಒಂದ್ಸತಿ 2 ಅವರ್.
ಹಾಂ ಸರ್.
ಹಾಂ, 1 ಅವರಲ್ಲಿ ಎಷ್ಟು ಹೋಗುತ್ತೆ ಲೀಟ್ರ್ ಇದು?
ಸರ್, 1 ಅವರ್ ಇದು 160ರಿಂದ 170 ಲೀಟರ್ ನೀರು ಬರುತ್ತೆ ಸರ್.
ಓಕೆ,
ಪ್ರೆಷರ್ ಯಾವ ರೀತಿ ಸ್ವಲ್ಪ ಜಾಸ್ತಿ ಕೊಟ್ಟರೆ 40 ಲೀಟರ್ ಜಾಸ್ತಿ ಬರುತ್ತೆ ಸರ್.
ಎಷ್ಟು ಪ್ರೆಷರ್ ನಾರ್ಮಲಿ ಬೇಕು ಇದಕ್ಕೆ?
ನಾರ್ಮಲ್ 1.25 kg pressure sir. ಅದು ಡ್ರಿಪ್ ಇರಿಗೇಷನ್ಗಾಗಲಿ, ಸ್ಪ್ರಿಂಕ್ಲರ್ ಇರಿಗೇಷನ್ಗಾಗಲಿ, ಬಬ್ಲರ್ ಇರಿಗೇಷನ್ಗಾಗಲಿ ಎಲ್ಲದಕ್ಕೂ ಕೂಡ 1.25 kg pressure ಕೊಟ್ಟರೆ ಸಾಕು ಸರ್.
ಹ್ಞೂ
ನಾವು ಸರ್ ನಿಮಗೆ ಒಂದು 7.5 HP ಅಥವಾ 5 HP motor ಯಾವುದಾದ್ರೂ ಇರಲಿ, ಅದರಲ್ಲಿ 5 HP ಮೋಟ್ರಲ್ಲಿ ನಿಮ್ಗೆ ಸರಿ ಸುಮಾರಾಗಿ ಒಂದು 4,500 5,000 ಲೀಟರ್ ಡಿಸ್ಚಾರ್ಜ್ ಬರುತ್ತೆ.
ಅಂದರೆ ಎಷ್ಟು HP motor ಇದ್ರೆ ಸಾಕು ನಮಗೆ? ಹ್ಞೂ ಹ್ಞೂ
ಅದ್ರ ಮೇಲೆ ನೀವು ಒಂದು ಅಂದಾಜಿಗೆ ಒಂದು 40 ಮರಕ್ಕೆ ಇರಿಗೇಷನ್ ಮಾಡ್ಕೊಬೋದು 1 ಅವರಲ್ಲಿ.
ಓ ಸೂಪರು.
ಆ ರೀತಿ ಆಗುತ್ತೆ ಸರ್.
ಸೊ 2 ಅವರ್ 300 ಲೀಟರ್ ಕೊಟ್ಟರೆ ಸಾಕು ಇದಕ್ಕೆ.
ಹೌದು ಸರ್, ಅದಕ್ಕೆ ಹೇರಳವಾಗಿ ನೀರು ಸಿಗುತ್ತೆ ಸರ್.
ಸೊ ಇಲ್ಲಿ ನೋಡ್ಬೋದು ನಮ್ಮ ರೈತರೇ ಹೆಂಗ್ ಮಾಡಿದ್ದಾರೆ ಅಂತ.
ಇವರು.